ಕೋರಮಂಗಲ ನಂಜಪ್ಪ ರೆಡ್ಡಿ ಲೇಔಟ್ನಲ್ಲಿರುವಂತಹ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಟ್ರಸ್ಟ್ ವತಿಯಿಂದ ನಲವತ್ಮೂರನೇ ವೈಕುಂಠ ಏಕಾದಶಿ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿಯವರು ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ವೈಕುಂಠ ದ್ವಾರ ಮೂಲಕ ದೇವರ ದರ್ಶನವನ್ನು ಪಡೆದರು. ನಂತರ ಮಾತನಾಡಿದಂತಹ ಸಚಿವರು, ಮುಜರಾಯಿ ಇಲಾಖೆ ವ್ಯಾಪ್ತಿಯ ರಾಜ್ಯದ ಎಲ್ಲಾ ದೇವಸ್ಥಾನಗಳಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ ಹಾಗೂ ಪ್ರಸಾದ ವಿತರಣೆ ನಡೀತಾ ಇದ್ದು, ಭಕ್ತರಿಗೆ ಅಗತ್ಯ ಸುವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಅಂತ ಹೇಳಿ ತಿಳಿಸಿದ್ರು. ಶಕ್ತಿ ಯೋಜನೆಯಿಂದ ಮಹಿಳಾ ಪ್ರಯಾಣಿಕರಿಗೆ ಉಚಿತ ಬಸ್ ಪ್ರಯಾಣ ಸೌಲಭ್ಯ ಲಭಿಸಿರೋದ್ರಿಂದ ದೇವಸ್ಥಾನಗಳಿಗೆ ಭಕ್ತರ ಆಗಮನ ಹೆಚ್ಚಾಗಿದೆ. ಇದರಿಂದ ದೇವಸ್ಥಾನಗಳ ಆದಾಯದ ಜೊತೆಗೆ ಸುತ್ತಮುತ್ತಲಿನ ಹೂ, ಹಣ್ಣು ಮತ್ತು ಇತರೆ ಮಳಿಗೆಗಳ ವ್ಯಾಪಾರವೂ ವೃದ್ಧಿಯಾಗದ್ದು ಸ್ಥಳೀಯರು ಆರ್ಥಿಕವಾಗಿ ಸಬಲರಾಗ್ತಾ ಇದ್ದಾರೆ ಅಂತ ಹೇಳಿ ತಿಳಿಸಿದ್ರು.
ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ಕೋರಮಂಗಲದಲ್ಲಿ ಇರ್ತಕ್ಕಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಇನ್ನೂ ಹಲವಾರು ದೇವರುಗಳು ಇಲ್ಲಿ ನಮ್ಮ ಜಯರಾಮ್ ರೆಡ್ಡಿಯವರು ಮತ್ತು ಎಲ್ಲ ಊರಿನ ಗ್ರಾಮಸ್ಥರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಿಶೇಷವಾಗಿ ವೈಕುಂಠ ಏಕಾದಶಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಸುಮಾರು ನಲವತ್ತು ಸಾವಿರ ಲಾಡು ಮಾಡಿಸಿದ್ದಾರೆ. ಅಂದರೆ ಹೋದ ವರ್ಷ ಕೂಡ ಹೆಚ್ಚು ಕಮ್ಮಿ ಇಷ್ಟೇ ಜನ ಬಂದಿದ್ರು ಅಂತ ಕಾರ್ಯಕ್ರಮ ಹಾಕೊಂಡಿದೆ. ಮತ್ತು ಸಾರ್ವಜನಿಕರು ಕೂಡ ಯಾವುದೇ ತೊಂದರೆ ಆಗದ ರೀತಿ ತೊಂದರೆ ಆಗದ ರೀತಿ ಎಲ್ಲ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದಾರೆ. ಇದರ ಅಧ್ಯಕ್ಷರಾದ ಜಯರಾಮ ರೆಡ್ಡಿಯವರಿಗೆ ಮತ್ತು ಎಲ್ಲ ಊರಿನ ಎಲ್ಲ ಗ್ರಾಮಸ್ಥರಿಗೆ ವೆಂಕಟರಮಣ ಸ್ವಾಮಿ ಒಳ್ಳೇದು ಮಾಡಲಿ ಅಂತ.
ದೇವಾಲಯ ಟ್ರಸ್ಟ್ ಅಧ್ಯಕ್ಷ ಎಸ್ ಜಯರಾಮರೆಡ್ಡಿ ಮಾತನಾಡಿ, ಸುಮಾರು ನೂರ ಇಪ್ಪತ್ತು ವರ್ಷಗಳ ಹಿಂದೆ ಹೊಲ ಉಳುಮೆಯ ವೇಳೆ ಮುತ್ತುರಾಯಸ್ವಾಮಿ ಮತ್ತು ಈಶ್ವರನ ವಿಗ್ರಹಗಳು ಪತ್ತೆಯಾಗಿದ್ದು, ಅದರಿಂದ ಈ ದೇವಸ್ಥಾನ ಸ್ಥಾಪನೆಯಾಯಿತು ಅಂತ ಹೇಳಿ ತಿಳಿಸಿದ್ರು. ನಂತರ ಕನಸಿನಲ್ಲಿ ವೆಂಕಟೇಶ್ವರನ ದರ್ಶನವಾದ ಹಿನ್ನೆಲೆಯಲ್ಲಿ ವೆಂಕಟೇಶ್ವರನ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದೆ ಅಂತ ಹೇಳಿ ತಿಳಿಸಿದ್ರು. ಇನ್ನು ದೇವರ ಸಂಪೂರ್ಣ ಕೃಪೆಗಾಗಿ ದತ್ತಾತ್ರೇಯ, ಆದಿಶಂಕರಾಚಾರ್ಯ, ರಾಮಾನುಜ ಹಾಗೂ ಮಧ್ವಾಚಾರ್ಯರ ಮೂರ್ತಿಗಳನ್ನ ಪ್ರತಿಷ್ಠಾಪಿಸಲಾಗಿದೆ ಅಂತ ಹೇಳಿ ತಿಳಿಸಿದ್ರು.
ಶ್ರೀ ವೈಕುಂಠ ಏಕಾದಶಿ ಅಂದರೆ ಹಿಂದೂ ಧರ್ಮದಲ್ಲಿ ವಿಶೇಷವಾದಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಕಾರಣ, ಗಲ್ಲಿ ಗಲ್ಲಿನಲ್ಲಿ ಯಾವುದೇ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನಗಳಿರ್ಬೋದು, ಧರ್ಮಕ್ಕೆ ಸಂಬಂಧಪಟ್ಟ ಎಲ್ಲ ಗುಡಿಗಳಲ್ಲಿ ಇವತ್ತು ವಿಶೇಷವಾದಂಥ ಪೂಜೆಗಳು ನೆರವೇರಿಸ್ಕೊಂಡ್ ಬರ್ತಾರೆ. ಹಾಗೆ ಇಲ್ಲಿನ ವಿಶೇಷತೆ ಏನು ಅಂದರೆ, ನಂಜಪ್ಪ ರೆಡ್ಡಿ ಲೇಔಟಲ್ಲಿ ಹಾಗೆ ಇರ್ತಕ್ಕಂಥ ಈ ದೇವಸ್ಥಾನ ಆ, ನಿನ್ನೆ ಬೆಳಗ್ಗೆಯಿಂದನೇ ಬಹಳಷ್ಟು ಹೂವಿನ ಅಲಂಕಾರಗಳೊಂದಿಗೆ ಆ, ಬಹಳ ವಿಜೃಂಭಣೆಯಿಂದ ಈ ಭಾಗದಲ್ಲಿ ಒಂದು ಪುಣ್ಯಕ್ಷೇತ್ರನೇ ಅಂತ ಇದನ್ನ ಹೇಳ್ಬೋದು. ಕಾರಣ ಈಗಾಗಲೇ ತಾವೆಲ್ಲರೂ ನೋಡಿದ್ದೀರ, ಒಳಗಡೆ ಆ, ಬಹಳಷ್ಟು ಭಕ್ತಾದಿಗಳನ್ನು ಹೇಳಿ ಹೇಳಿರೋದನ್ನ ಕೇಳ್ಪಟ್ಟಿದ್ದೀವಿ. ಇಲ್ಲಿ ಬಂದು ಬಹಳಷ್ಟು ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಂಡಿದ್ದಾರೆ ಅಂತ. ಇದಕ್ಕೆ ಈ ದೇವಸ್ಥಾನ ಸಂಸ್ಥಾಪನೆ ಮಾಡಿ ಇದನ್ನ ದೊಡ್ಡದು ಮಾಡೋದಕ್ಕೆ ಕಾರಣಕರ್ತರಾದಂಥ ನಮ್ಮ ಜಯರಾಮ್ ರೆಡ್ಡಿ ಅಣ್ಣನವರ ಕುಟುಂಬಸ್ಥರು, ಹಾಗೆ ನಮ್ಮ ಆ, ಪುರುಷೋತ್ತಮ ರೆಡ್ಡಿ ಅಣ್ಣನವರ ಕುಸ್ತು ಕುಟುಂಬಸ್ಥರು, ಹಾಗೆ ಈ ಭಾಗದಲ್ಲಿ ನಮ್ಮ ಗೋವರ್ಧನ್ ಅವರು ಇರ್ಬೋದು, ಮತ್ತೆ ನಮ್ಮ ಎಲ್ಲದಕ್ಕಿಂತ ಮುಖ್ಯ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಇರ್ಬೋದು, ಇವರೆಲ್ಲರ ಇಲ್ಲಿ ಹಲವಾರು ಇನ್ನ ಬಹಳಷ್ಟು ಪೂರ್ವಿಕರಿದ್ದಾರೆ. ಅವರೆಲ್ಲ ಶ್ರಮೆಯಿಂದ ಈ ಈ ದೇವಸ್ಥಾನ ಬಹಳಷ್ಟು ಅಚ್ಚುಕಟ್ಟಿಂದ ಆ, ಅಭಿವೃದ್ಧಿ ಪಡಿಸ್ಕೊಂಡ್ ಬರ್ತಿದ್ದಾರೆ. ಹಾಗೆ ನಮ್ಮ ಚಂದ್ರಣ್ಣನವರು ಅಷ್ಟೇ ಈ ಭಾಗದಲ್ಲಿ, ಆ, ವೇಣಣ್ಣವರು ಬಹಳಷ್ಟು ಹಿರಿಯರಿದ್ದಾರೆ ತುಂಬಾ ಜನ. ಬಟ್ ಈ ಈ ಒಳಗಡೆ ದೇವರುಗಳಿಗೆ ವಿಶೇಷವಾದಂಥ ಹೂವಿನ ಅಲಂಕಾರ, ಆ, ಮತ್ತೆ ಒಡವೆ ವಸ್ತುಗಳ ಅಲಂಕಾರ,
ಅದೇ ದಿನ ಬೆಳಗ್ಗೆ ಪ್ರಸಾದನ ಮಾಡ್ತಾರೆ, ಎಲ್ಲರಿಗೂ ಬೆಳಗ್ಗೆ ವಿನಿಯೋಗ ಮಾಡ್ತಾರೆ.
ಒಳ್ಳೆ ಅಲಂಕಾರಗಳು, ಮತ್ತೆ ಪ್ರಸಾದ ಪ್ರಸಾದ ನಿನ್ನೆನಿಂದ ದೊಡ್ಡ ಲಾ- ದೊಡ್ಡ ಲಾಡು, ಚಿಕ್ಕ ಲಾಡು, ಅವಲಕ್ಕಿ ಪ್ರಸಾದ, ಆಮೇಲೆ ದಿನನಿತ್ಯ ಇಲ್ಲಿ ದೇವಸ್ಥಾನದಲ್ಲಿ ಬಂದಂತ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಿದ್ದಾರೆ.
ದಿನ ದಿನ ಕೊಡ್ತಾರೆ.
ಇಲ್ಲಿ ವಿ- ವಿ- ಆಂಜನೇಯ ಸ್ವಾಮಿ ಉದ್ಭವ ಮೂರ್ತಿ ಇದೆ. ಆ ದೇವರ ಶಕ್ತಿ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಮೈಯಲ್ಲಿ ಏನೋ ಒಂದು ಹೊಸ ಎನರ್ಜಿ ಕಾಣ್ಬೋದು. ಅಷ್ಟೊಂದು ಶಕ್ತಿ ಉಳ್ಳದ ಅಂತ ದೇವಸ್ಥಾನ ಈ ಗು- ಈ ಭಾಗದಲ್ಲಿ. ಮತ್ತೆ ಆಂಜನೇಯ ಬಹಳಷ್ಟು ಎತ್ತರದವಾದಂಥ ಆಂಜನೇಯ ಕೂಡ ವಿಗ್ರಹ ಕೂಡ ಇದೆ ಇಲ್ಲಿ. ಮತ್ತೆ ವೆಂಕಟರಮಣ ಸ್ವಾಮಿ, ಆ, ಹಲವಾರು ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ಕರ್ನಾಟಕ ರೆಡ್ಡಿ ಜನಸಂಘ ಅಧ್ಯಕ್ಷರು ಜಯರಾಮ್ ರೆಡ್ಡಿ ಅಣ್ಣವ್ರು ಹೇಳ್ದಾಗೆ ಹಲವಾರು ದೇವರುಗಳು ಈ ಬೆಂಗಳೂರಿನಲ್ಲಿ ಒಂದೇ ಕಡೆ ಇಷ್ಟು ಕೋ ಮುಕ್ಕೋಟಿ ದೇವರುಗಳನ್ನ ನೋಡುವಂಥ ಭಾಗ್ಯ ಈ ಕೋರಮಂಗಲದ ಕ್ಷೇತ್ರದ ಜನತೆಗಿದೆ. ಎಲ್ಲರೂ ಭಗವಂತನ ಕೃಪೆಗೆ ಪಾತ್ರರಾಗಿ ಈ ಭಾಗದಲ್ಲಿ ಬಂದು ಭಗವಂತನ ಆಶೀರ್ವಾದ ಪಡೆದು ತಾವು ತಮ್ಮ ಕುಟುಂಬದವರೆಲ್ಲ ಸುಖಶಾಂತಿಯಿಂದ ಬಾಳ್ಲಿ ಅಂತ ಇವರ ಪೂರ್ವಿಕರು ಮಾಡಿರ್ತಕ್ಕಂಥವರಿಗೆ ಪೂರ್ವಿಕರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಇವ್ರಿಗೆ ಒಳ್ಳೇದಾಗಲಿ.
ಆಮೇಲೆ ತಾವು ಇಷ್ಟೊತ್ತು ಪಾಪ ಮಾಧ್ಯಮದವರೆಲ್ಲ ಬಂದು ನಮಗೆ ಸಹಕರಿಸಿ ಇಷ್ಟೆಲ್ಲ ಪ್ರಚಾರ ಮಾಡ್ತಾ ಇರ್ತಕ್ಕಂಥ ತಮ್ಮ ಮಾಧ್ಯಮದವರಿಗೂ ಕೂಡ ಈ ಸಂದರ್ಭದಲ್ಲಿ ಆ, ದೇವಸ್ಥಾನದ ಟ್ರಸ್ಟ್ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಇನ್ನು ವೈಕುಂಠ ಏಕಾದಶಿ ಪ್ರಯುಕ್ತ ಬೆಳಗ್ಗೆಯಿಂದಲೇ ಸಾವಿರಾರು ಭಕ್ತರು ದೇವರ ದರ್ಶನವನ್ನ ಪಡೆದಿದ್ದು ಲಾಡು ಪ್ರಸಾದವನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಟ್ರಸ್ಟ್ ಸದಸ್ಯರು ಹಾಗೂ ಕೋರಮಂಗಲ ಗ್ರಾಮದ ಗಣ್ಯರು ಉಪಸ್ಥಿತರಿದ್ದರು.